ಗಂಗಾಧರ ಗಜ ಚರ್ಮಾಂಬರ ಪಶುಪತಿ ಕೈಲಾಸವಾಸ ಈಶಾ ಮಹೇಶ ನಮೋ ನಮೋ ಸಾಂಬ ಸದಾ ಶಿವ ನಮೋ ನಮೋ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಆ ಪರಮಾತ್ಮರ ನಾಗಭೂಷಣ ನಗಜಪತಿವರ ನಾಗಭೂಷಣ ನಗಜಪತಿವರ ಯೋಗ ಸಾಧನ ತ್ರಿಪುರ ಹರಸಿ ಪರಮಾತ್ಮ ಯೋಗ ಸಾಧನ ತ್ರಿಪುರ ಹರಸಿ ನಾಗಭೂಷಣ ಶಂಕರ ಮಾದೇಶ್ವರ ಸೂಲಪಾಲಿಯೇ ಲೋಲ ಪಾಲಿಸು ಜಗದೀಶ್ವರ ಸೂಲಪಾಲಿಯೇ ಲೋಲ ಪಾಲಿ ಪಾಲಲೋಚನ ಶಶಿ ಕಿರಣಗಳ ಪಾಲಲೋಚನ ಶಶಿ ಕಿರಣಗಳ ನಾಗಭೂಷಣ ನಗಜಪತಿವ ಯೋಗ ಸಾಧನ ತ್ರಿಪುರ ಹರ ನಾಗಭೂಷಣ ಶಂಕರ ಆ ನಾದ ಬಿಂದುಗಳಾದಿ ರೂಪನೆ ಜಗದೀಶ್ವರ, ನಾದ ಬಿಂದುಗಳಾದಿ ರೂಪ ವೇದ ವೇದ ಗಮನ ಮಿತ ಪದ, ವೇದ ವೇದ ಗಮನ ಮಿತ ಪದ ನಾಗಭೂಷಣ ನಗಜಪತಿವ ಯೋಗ ಸಾಧನ ತ್ರಿಪುರ ಹರಸಿ ನಾಗಭೂಷಣ ಶಂಕರ. ಆ ಓಂ ನಮ ಶಿವಾಯ ನಮಗ. ಓಂ ನಮ ನೀಲಕಂಠಾಯ ನಮಗ. ಓಂ ನಮೋ ಜಂಗುಮಾಯ ಜಗದ್ಗುರುವೇ ನಮಗ. ಜಗದ್ಗುರುವೇ ನಮಗ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಮನಸೋತೆನೋ ನಲ್ಲ ನಿನಗೆ ಬಿಡು ಮೌನವಾನ ಬಾಳ್ಬಳಿಯೇ ಬಿಡು ಮೌನವಾನ ಬಾಬಳಿಗೆ.
ಬಾಬಳಿಗೆ ಮನಸೋತೆನೋ. ಮನವಿಸ ಬಾವ, ಇದು ನಿನಗಾಗಿ ಕಾದಿಹ ಜೀವ. ಬೇಡ ಮನವಿಸ ಬಾವ, ಇದು ನಿನಗಾಗಿ ಕಾದಿಹ ಜೀವ. ಬಿಗುಮಾನವ ತೋರದೆ ಬಾಬಳಿಗೆ, ಹೊಸ ಲೋಕವ ತೋರುವೆ ನಾನಿನಗೆ. ಬಾಯಿನಿಯ ಬಾಬಳಿಗೆ ಮನಸೋತೆನೋ ಎಲ್ಲ ನಿನಗೆ. ಬಿಡು ಮೌನ ಬಾರ ಬಾಬಳಿಗೆ, ಬಿಡು ಮೌನ ಬಾರ ಬಾಬಳಿಗೆ, ಮನಸೋತೆನೋ. ಯಾರು ಮುಡಿಯದ ಬಿಡು, ಇದು ನಿನಗಾಗಿ ಕಾದಿದ ಚೆಲುವು. ಯಾರು ಮುಡಿಯದ ಬಿಡು, ಇದು ನಿನಗಾಗಿ ಕಾದಿದ ಚೆಲುವು. ಬಿಗುಮಾನವ ತೋರದೆ ಬಾಬಳಿಗೆ, ಹೊಸ ಲೋಕವ ತೋರು ನಿನಗೆ. ಬಾಬಳಿಗೆ ಬಾಬಳಿಗೆ ಮನಸೋತೆನು ಎಲ್ಲ ನಿನಗೆ. ಮೌನ ಬಾರ ಬಾಬಳಿಗೆ, ಮೌನ ಬಾರ ಬಾಬಳಿಗೆ.
ಸೋತೆನು
ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತತ್ತತ್ತಾಂ ತಕದಿಮಿ ತಜಣು ತಕದಿಮಿ ತಜಣು ತಕದಿಮಿ ತಜಣು ತತ್ತತ್ತ ತಕದಿಮಿ ತಕ ಜಣು ತತ್ತತ್ತಾಂ ತಗಿಡ ತಗಿಡ ಜಣು ತತ್ತತ್ತ ತತ್ತತ್ತಾಂ ತತ್ತತ್ತಾಂ ತತ್ತ ಕಿರಿಗಿಡದೆ ತತ್ತ ಕಿರಿಗಿಡದೆ ತತ್ತ ಕಿರಿಗಿಡದೆ ತತ್ತ ಕಿರಿಗಿಡದೆ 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 ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತ ತ ತ ತಂ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತ ತ ತ ತಂ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಜ್ಜೆಂ ತಕ ಜೆಂ ತಗಿಡ ಜೆಂ ತದಗಿಣ ತುಂ ತದಗಿಣ ತುಂ ತದಗಿಣ ತುಂ ತಜ್ಜೆಂ ತಕ ಜೆಂ ತಗಿಡ ಜೆಂ ತದಗಿಣ ತುಂ ತದಗಿಣ ತುಂ ತದಗಿಣ ತುಂ ತಜ್ಜೆಂ ತಕ ಜೆಂ ತಗಿಡ ಜೆಂ ತದಗಿಣ ತುಂ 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 ತದಗಿಣ ತುಂ.
ನೆಲ್ಲ ನಿನಗೆ ನಿರ್ಮೂಲ ಬಾನ ಬಾಬಳಿಗೆ ಬಾನ ಬಾಬಳಿಗೆ ಮನಸೋತೆನೋ.
ಹೇ ದಯಮಯನಾದ ಶಂಕರ, ಮಳೆ, ಬಿಸಿಲು, ಗಾಳಿ ಇವುಗಳ ತಾಪವನ್ನು ಸೇರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೈವನೆಂದು ನಿನ್ನನ್ನು ಭಜಿಸಿದೆನು. ಹೇ ನಿರಂಜನ ಮೂರ್ತಿ, ನನಗೊಂದು ಕಾಮಾತದ ಫಲವನ್ನು ಕರುಣಿಸು ಪರಮಾತ್ಮ. ಹಿಂದಿನ ದಿವಸ ಅಗ್ನಿಸಾಕ್ಷಿಯಾಗಿ ಕೈಡಿದ ನನ್ನ ಧರ್ಮಪತ್ನಿ ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರೋಳು ದೇವ. ಬಾಯೆನ್ನ ದೇವ, ಬರಬಾರದೆಂದು ಕೈಲಾಸ ತಾದ್ರಲ್ಲಿ ನಿಲ್ಲಬೇಡ ಸ್ವಾಮಿ. ಬಂದೆನ್ನ ಮನದಾಸೆಯನ್ನು ಕಣಿಸಬೇಕೆಂದು ಬೇಡುವೆನು ಪರಮಾತ್ಮ, ಬೇಡುವೆನು.
ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ. ಕಣ್ತೆರೆದು ನೋಡು.
ಬಂದೆ ಎನ್ನ ದೇವ, ಬಂದೆಯ ಜಗದೀಶ್ವರ, ಗಜಚರ್ಮಾಂಬರನೇ, ಗೌರಿವರನೇ, ಹೀಗೋ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುವನು ಪರಮಾತ್ಮ, ಅರ್ಪಿಸುವನು.
ಶಿವೋಹಂ.
ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು?
ದೇವ ದೇವ, ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡುವೆನು ಪರಮಾತ್ಮ.
ನಿನಗಿಲ್ಲ ನಿನ್ನುದರದಲ್ಲಿ ದಕ್ಷ ಬ್ರಹ್ಮ ಸಂತಾನ ಭಾಗ್ಯ. ಆದರೆ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ?
ಪೂರ್ವ ಕರ್ಮದ ಋಣಾನುಬಂಧ, ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿಮ್ಮನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರ ಮೆಚ್ಚಿಸಿದನು ಮಹೇಶ್ವರ ಮಕ್ಕಳಿಗಾಗಿ ನಿಮ್ಮನ್ನು. ನೀ ಕೊಡದ ವಸ್ತು ಇಲ್ಲ ಈ ಬ್ರಹ್ಮಾಂಡದಲ್ಲಿ, ನೀ ನರೆಯದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ. ಈ ನಿನ್ನ ನಿಜ ಭಕ್ತನನ್ನು ನಿರಾಕರಿಸದೆ ದಯಮಾಡಿ ಸಂತಾನ ಭಾಗ್ಯವನ್ನು ಕಣಿಸಬೇಕೆಂದು ಬೇಡುವೆನು ಪರಮಾತ್ಮ, ಬೇಡುವೆನು.
ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ?
ಪರಮಾತ್ಮ, ಈ ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಆ ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಕೋಟಿ ಯಜ್ಞ ಫಲಗಳು ದೊರಕುವುದು. ಅವರು ಸುಪುತ್ರಿಯರಾದರೆ ಇಹ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಂದಿರಿಗೆ ಮೋಕ್ಷದಾದಿಯನ್ನೇ ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತು ತಂದೆ ತಾಯಂದಿರಲ್ಲಿ ಗಂಡಿಗಿಂತಲೂ ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿಯ ಕಳೆ ಉಳ್ಳ ಅನೇಕ ಪುತ್ರರನ್ನು ಕರುಣಿಸಬೇಕೆಂದು ಬೇಡುವೆನು ಪರಮಾತ್ಮ, ಬೇಡುವೆನು.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರ ಗಂಧರ್ವರು ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವನ್ನು ನಿಶ್ಚಯಿಸಿರಬೇಕೆಂದಿರುವರು, ಅದಕ್ಕೆ ನೀನೇ ಭಾಗ್ಯಶಾಲಿ. ಅದೋ ನೋಡು, ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಬರುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ವಿವಾಹವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದಾವತಿಯೊಡನೆ ಸುಖವಾಗಿ ಬಾಳು.
ಧನ್ಯಸ್ಮಿ ಪರಮಾತ್ಮ, ಧನ್ಯಸ್ಮಿ.
ಶಿವೋಹಂ.